Chandana Vahiniಯ ನಲ್ಮೆಯ ಪ್ರೇಕ್ಷಕರೆಲ್ಲರಿಗೂ ನಮಸ್ಕಾರ. ಶಕ್ತಿ ಮಹಿಳಾ ಕಾರ್ಯಕ್ರಮದ ಸಾಧಕರೊಂದಿಗೆ ಸಂವಾದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಆತ್ಮೀಯ ಸುಸ್ವಾಗತ. ಸ್ತ್ರೀ ಶಕ್ತಿಯ ಮೂರ್ತ ಸ್ವರೂಪ, ಸಾಧನೆ, ಸಹನೆ, ಸ್ವಾವಲಂಬನೆಯ ಸಾಕಾರ ರೂಪ. ಕ್ಷೇತ್ರ ಯಾವುದೇ ಇರಲಿ, ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಸನಾತನತೆ, ಆಧ್ಯಾತ್ಮ, ಕೃಷಿ, ಕ್ರೀಡೆ, ಹೀಗೆ ಎಲ್ಲವುದರಲ್ಲಿಯೂ ಕೂಡ ಮೈಲಿಗಲ್ಲುಗಳನ್ನ ನಿರ್ಮಿಸಿ ದಾಖಲೆಗಳನ್ನ ಬರೆದು ಮುನ್ನುಗ್ತಾ ಇದ್ದಾಳೆ ಸ್ತ್ರೀ. ಇಂತಹ ಅನೇಕ ಆದರ್ಶಪ್ರಾಯ ವ್ಯಕ್ತಿ ಹಾಗೂ ವ್ಯಕ್ತಿತ್ವದ ಪರಿಚಯವನ್ನ ಶಕ್ತಿ ಮಹಿಳಾ ಕಾರ್ಯಕ್ರಮದಡಿಯಲ್ಲಿ ನೀವೆಲ್ಲರೂ ಸಾಧಕರೊಂದಿಗೆ ಸಂವಾದವನ್ನ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಪರಿಚಯವನ್ನ ಪಡ್ಕೊಳ್ತಾ ಸಾಕ್ತಿದ್ದೀರಾ. ಇದೇ ನಮಗೆ ಇನ್ಸ್ಪಿರೇಷನ್ ಹಾಗೂ ಮೋಟಿವೇಶನ್ ಸಹ ಹೌದು. ಇಂದು ಕೂಡ ಇಂತಹ ವಿಶೇಷ ಸಂಪನ್ಮೂಲ ವ್ಯಕ್ತಿಯ ಪರಿಚಯವನ್ನ ನಾವು ಕಾರ್ಯಕ್ರಮದಲ್ಲಿ ಮಾಡಲು ಹೊರಟಿದ್ದೀವಿ.
I am Doctor Savita Rani.
ಯೋಗ ಒಂದು ಸುಯೋಗ ಅಂದ್ರೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಸ್ತ್ರೀ ಸಶಕ್ತೀಕರಣದತ್ತ, ಮಹಿಳಾ ಸಬಲೀಕರಣದತ್ತ ನಾವು ದಾಪುಗಾಲು ಇಡುವಂತಹ ಸಮಯವಾಗಿದೆ. ಇಂತಹ ಸಮಯದಲ್ಲಿ ಯೋಗ ಎಂದಾಕ್ಷಣ ಮಿಂಚಿನ ಓಟಕ್ಕೂ ಮುಂಚಿತವಾಗಿ ನಮ್ಮೆಲ್ಲರಿಗೆ ತೋಚೋದೆ ನೆಲದ ಮೇಲೆ ಕೂತು ಆಸನಗಳನ್ನ ಮಾಡೋದು, ಪ್ರಾಣಕ್ಕೆ ಆಯಾಮವನ್ನ ನೀಡಿ ಯೋಗ ಸಿದ್ಧಿಯನ್ನ ಪಡೆಯೋದು. ಆದ್ರೆ ನೆಲದ ಮೇಲೆ ಕುಳಿತು ಮಾಡುವಂತಹ ಆಸನಗಳನ್ನ ಮಾತ್ರ ಯೋಗ ಅಂತ ಹೇಳಲ್ಲ. ಈ ದಿನದ ನಮ್ಮ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಜಲಯೋಗ ತಾರೆಯನ್ನ ಪರಿಚಯ ಮಾಡಿಕೊಳ್ಳುವಂತಹ ಒಂದು ವಿಶೇಷ ಸೌಲಭ್ಯ ನಮಗೆ ನಿಮಗೆ ಎಲ್ಲರಿಗೂ ಕೂಡ ಸಿಗ್ತಾ ಇದೆ. ಜಲಯೋಗ ಅಂದ್ರೆ ಏನು, ಇದರ ಸಾಧಕ ಬಾಧಕಗಳು ಏನು, ಇದರಲ್ಲಿರುವಂತಹ ಒಂದು ತಂತ್ರಗಾರಿಕೆ ಅಥವಾ ನೈಪುಣ್ಯ ಹೇಗಿರುತ್ತೆ ಹಾಗೂ ಈ ದಿನದ ಸಂಪನ್ಮೂಲ ವ್ಯಕ್ತಿ ಯಾರು ಅನ್ನೋದರ ಕುರಿತಾಗಿ ಒಂದು ಕಿರುಪರಿಚಯ ವಿಟಿ ಮುಖೇನ ನಿಮಗಾಗಿ.
I am Doctor Savita Rani.
ಸ್ಫೂರ್ತಿಯ ಸೆಲೆ, ಆದರ್ಶದ ನೆಲೆ, ನಮ್ಮ ಸಾಧಕಿ, ಭಾರತದ ಹೆಮ್ಮೆಯ ಜಲಯೋಗ ತಾರೆ ಡಾಕ್ಟರ್ ಸವಿತಾ ರಾಣಿ ಎಂ ಇವರ ಅತ್ಯದ್ಭುತ ಸಾಧನೆಯನ್ನು ಗುರುತಿಸಿ ಗೌರವಿಸಿ ರಾಜ್ಯ ರಾಷ್ಟ್ರಮಟ್ಟದಲ್ಲಿಯೂ ಪುರಸ್ಕರಿಸಲಾಗಿದೆ. Nation icon award, aqua star ಪ್ರಶಸ್ತಿ, ವರ್ಷದ ಸಾಧಕಿ ಪ್ರಶಸ್ತಿ, Jalayoga star of India, iconic Jalayoga star, iconic water yoga expert, iconic aqua star of the year ಪ್ರಶಸ್ತಿ, ಜಲಯೋಗ ಸ್ಟಾರ್ ಆಫ್ ಭಾರತ್ ಪ್ರಶಸ್ತಿ, ಆಕ್ವಾ ಕ್ವೀನ್ ಪ್ರಶಸ್ತಿ, ಜಲಕನ್ಯೆ ಪ್ರಶಸ್ತಿ, ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆಯ ಮಹತ್ತರ ಸಾಧನೆ.
ವಿಟಿನ ನೋಡ್ಕೊಂಡು ಬಂದಿದ್ದೀರಾ. ಮಾತಿಗಿಂತ ಕೃತಿಲೇಸು ಅನ್ನೋ ಹಾಗೆ ಜಲಯೋಗದಲ್ಲಿ ವಿಶೇಷ ರೀತಿಯಾದಂತಹ ಪರಿಣತಿಯನ್ನ, ನೈಪುಣ್ಯವನ್ನ ಸಾಧಿಸಿರುವಂತಹ ತಾರೆ ಈ ದಿನದ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿಗಳು. ಸತತ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ನೀರಿನಲ್ಲಿ ಆಸನಗಳನ್ನ ಮಾಡಿ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಇವರು ತಮ್ಮ ಹೆಸರನ್ನ ದಾಖಲಿಸಿಕೊಂಡಿದ್ದಾರೆ. ಇವರ ಸಾಧನೆಯನ್ನ ಮೆಚ್ಚಿ, ಗುರುತಿಸಿ, ಗೌರವಿಸಿ ಪುರಸ್ಕರಿಸಲು ಅನೇಕ ಸಂಘ ಸಂಸ್ಥೆಗಳು ಕೂಡ ಎದುರಾಗಿದೆ. ಇಂತಹ ವಿಶೇಷ ಮಾನ್ಯತೆಯನ್ನ, ಧನ್ಯತೆಯನ್ನ ಪಡೆದಿರುವಂತಹ ನಮ್ಮ ಈ ದಿನದ ಸಂಪನ್ಮೂಲ ವ್ಯಕ್ತಿ aqua star of India, ಜಲಕನ್ಯೆ, iconic water sport expert, ಈ ರೀತಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಬನ್ನಿ ಆತ್ಮೀಯತೆಯನ್ನ ಸ್ವಾಗತಿಸೋಣ ಈ ದಿನದ ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿ ಡಾಕ್ಟರ್ ಸವಿತಾ ರಾಣಿ ಎಂ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಜಲಯೋಗ ಇದೊಂದು ವಿಶೇಷ ಕ್ರೀಡೆಯ, ಈ ಯೋಗಕ್ಕೆ ಕ್ರೀಡೆ ಅನ್ನುವಂತಹ ಮಾನ್ಯತೆ ಇದೆಯಾ? ಹಾಗೂ ಮೂಲಭೂತವಾಗಿ ನಿಮ್ಮ ಒಂದು ಜಲ ಯೋಗ ಈ ಒಂದು ಜರ್ನಿ ಆರಂಭವಾದಂತಹ ರೀತಿಯನ್ನ ತಿಳಿಸ್ಕೊಡಿ.
ಜಲಯೋಗ ಆರಂಭ ಮಾಡಿದ್ದು ಇದನ್ನು ಹೇಳಬೇಕು ಅಂದರೆ ನಾನೀಗ ನನ್ನ ಬಾಲ್ಯದ ದಿನಗಳಿಗೆ ಹೋಗಬೇಕಾಗತ್ತೆ. ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಬಾಲ್ಯ ಬಹಳ ಸುಂದರವಾಗಿತ್ತು. ನನ್ನ ತಂದೆ ಪ್ರೊಫೆಸರ್ ಕೆ ಮಲ್ಲಿಕಾರ್ಜುನ ಅಂತ, ಅವರು ರಿಟೈರ್ಡ್ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್. ನಮ್ಮ ತಾಯಿ ಶ್ರೀಮತಿ ನಿರ್ಮಲಾ ಮಲ್ಲಿಕಾರ್ಜುನ ಅಂತ, ಅವರು ಹೋಮ್ ಮೇಕರ್. ಇವರಿಬ್ಬರ ಪ್ರೇರಣೆಯಿಂದ ನನಗೆ ಈ ಒಂದು ಜಲಯೋಗ ಆಯಿತು. ನಮ್ಮ ತಂದೆ ತಾಯಿ ನನ್ನ ಬಾಲ್ಯದಲ್ಲಿ ನನಗೆ ಸಾಕಷ್ಟು ಸಮಯಗಳನ್ನು ಕೊಡ್ತಾಯಿದ್ರು. ಅವರ ಒಂದು ಕನಸುಗಳನ್ನು ಬದಿಗಿಟ್ಟು ನಮ್ಮನ್ನು ಪೋಷಣೆ ಮಾಡ್ತಾಯಿದ್ರು. ಅವರು ನನಗೆ ಯಾವಾಗಲೂ ವಿದ್ಯಾಭ್ಯಾಸದ ಜೊತೆಯಲ್ಲಿ ಅವ್ರು ಹೇಳ್ತಾ ಇದ್ರು, ನೀನು ಯಾವಾಗಲೂ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅದನ್ನು ಇಟ್ಕೋಬೇಕು, ನಿನ್ನನ್ನು ಅದರಲ್ಲಿ ತೊಡಗಿಸ್ಕೋಬೇಕು, ಮುಂದೆ ಒಂದು ದಿವಸ ಒಂದು ಪ್ರೊಫೆಷನ್ ಅಂತ ಹೋದಾಗ ಒಂದು ಪ್ಯಾಷನ್ ಕೂಡ ಇರಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ರು. ನಮ್ಮ ತಂದೆ ತಾಯಿ ನನ್ನ ಬರೀ ಒಂದು ಯೂನಿವರ್ಸಿಟಿಗೆ ಪ್ರಿಪೇರ್ ಮಾಡೋಕ್ಕೆ ಹೋಗಲಿಲ್ಲ, ಅವರು ಯೂನಿವರ್ಸ್ಗೆ ಪ್ರಿಪೇರ್ ಮಾಡ್ತಾ ಹೋದರು. ನಾವು ಯಾವುದೇ ಥರ ಒಂದು ಲೈಫ್ ಸ್ಕಿಲ್ಸ್ ಆ ಥರ ಏನು ತಗೊಳ್ಳಿಲ್ಲ, ತಂದೆ ತಾಯಿನೇ ಕೊಡ್ತಾ ಬಂದರು. ಅಂದರೆ ಬದುಕುವ ಕಲೆ, ಅದಕ್ಕೆ ನನಗೆ ದಾರಿ ತೋರಿಸ್ತಾ ಬಂದರು. ನಮ್ಮ ತಾಯಿ ಹೇಳಿದ್ರು, ನಿನಗೆ ಯಾವ ಆ್ಯಕ್ಟಿವಿಟೀಸಲ್ಲಿ ಆಸಕ್ತಿ ಇದೆ ಅಂತ ನನಗೆ ಗೊತ್ತಿಲ್ಲ, ಹಾಗಾಗಿ ಕೆಲವೊಂದು ಆ್ಯಕ್ಟಿವಿಟೀಸ್ನ ನಿನಗೆ ನಾನು ಪರಿಚಯ ಮಾಡಿಸ್ತೀನಿ, ಆ ನಂತರ ನಿನಗೆ ಅದರಲ್ಲಿ ಯಾವುದರಲ್ಲಿ ತುಂಬ ಇಷ್ಟನೋ ಅದನ್ನು ನೀನು ಪರ್ಸ್ಯೂ ಮಾಡ್ಬೋದು ಅಂತ ಹೇಳಿ ಅವರು ನನ್ನನ್ನು ಕರ್ನಾಟಿಕ್ ಮ್ಯೂಸಿಕ್ಕಿಗೆ ಸೇರಿಸಿದ್ರು. ನಾನು ಜೂನಿಯರ್ ಮ್ಯೂಸಿಕ್, ಸೀನಿಯರ್ ಮ್ಯೂಸಿಕ್ ನಾನು ಪಾಸ್ ಮಾಡಿದೆ. ಇವತ್ತಿಗೂ ಕೂಡ ನಾನು ಹಾಡ್ತೀನಿ, ಸಮಯ ಸಿಕ್ಕಾಗೆಲ್ಲ ಕಾರ್ಯಕ್ರಮಗಳಲ್ಲಿ ಹಾಡ್ತೇನೆ. ಅದಾದಮೇಲೆ ನನಗೆ ವೀಣಾ ಕ್ಲಾಸಸ್ಸಿಗೆ ಸೇರಿಸಿದ್ರು. ಅದರಲ್ಲಿ ನಾನು ಜೂನಿಯರ್ ಪಾಸ್ ಮಾಡಿಕೊಂಡೆ, ರೈಫಲ್ ಶೂಟಿಂಗ್ ಸೇರಿಕೊಂಡೆ. ಅದಾದಮೇಲೆ ನಾನು ಕರಾಟೆ ಕೂಡ ಸೇರಿಕೊಂಡೆ, ಅದಕ್ಕೂ ಸೇರಿಸಿದ್ರು, ಅಲ್ಲಿ ಬ್ಲ್ಯಾಕ್ ಬೆಲ್ಟ್ ಕೂಡ. ಅದಾದಮೇಲೆ ಒಂದು ಸತಿ ನಮ್ಮ ತಾಯಿ ಹೇಳಿದ್ರು, ನೋಡು, ನೀನು ಯೋಗ ಮಾಡಬೇಕು, ಯೋಗ ಕಲಿಬೇಕು, ಯೋಗ ಮಾಡೋದ್ರಿಂದ ಬಾಡಿ ಮೈಂಡ್ ಒಂದು ಒಳ್ಳೆ ಬ್ಯಾಲೆನ್ಸ್ ಸಿಗುತ್ತೆ. And yoga is a passport for assurance, health assurance. ಹಾಗಾಗಿ ನೀನು ಯೋಗ ಕಲಿಬೇಕು ಅಂತ ಹೇಳಿದ್ರು. ನಮ್ಮ ತಾಯಿ ಬಹಳ ವರ್ಷದಿಂದ ಯೋಗ ಮಾಡ್ತಿದ್ದಾರೆ, ಈಗಲೂ ಯೋಗ ಮಾಡ್ತಾರೆ. ನಮ್ಮ ಫ್ಯಾಮಿಲಿನಲ್ಲಿ ಯೋಗಾನ ಫಸ್ಟು ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ತಾಯಿ. ಹಾಗಾಗಿ ಅವರು ನಮ್ಮ ನಮ್ಮ ತಾಯಿ ನನಗೆ ಯೋಗ ಹೇಳ್ಕೊಟ್ಟು ಬಂದರು. ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಮೆಡಿಟೇಷನ್ ಎಲ್ಲ ಹೇಳ್ಕೊಡ್ತಾ ಬಂದರು. ಅವ್ರು ಯಾವಾಗಲೂ ಹೇಳ್ತಾರೆ, ಮೆಡಿಟೇಷನ್ ಮಾಡಿದ್ರೆ ಮೆಡಿಕೇಷನ್ಸೇ ಬೇಕಾಗಿಲ್ಲ ಅಂತ ಹೇಳಿ. ಎಷ್ಟೋ ಸತಿ ಹೇಳ್ತಾರೆ, ಧ್ಯಾನ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ಮೌನ ಮಾಡಿ, ಆ ಮೌನದಲ್ಲಿ ಇನ್ನೋವೇಷನ್, ಇನ್ವೆನ್ಷನ್, ಐಡಿಯಾಸ್ ಬರುತ್ತೆ ಅಂತ ಹೇಳಿ. ಹೀಗೆ ನಮ್ಮ ತಾಯಿ ನನಗೆ ಯೋಗ ಗುರು ಆದರು. ಅಂದರೆ ಈ ಟ್ರೆಡಿಷ್ನಲ್ ಯೋಗ ಏನು ಮಾಡ್ತೀವಿ, ಲ್ಯಾಂಡಲ್ಲಿ ಮಾಡೋವಂಥ ಯೋಗಕ್ಕೆ ನಮ್ಮ ತಾಯಿ ಗುರುಗಳಾದರು. ನಮ್ಮ ತಂದೆ, ನಾನು ಹೇಳ್ದ ಹಾಗೆ ಅವ್ರು ರಿಟೈರ್ಡ್ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್, ಭಾಳ ಡಿಸಿಪ್ಲಿನ್ ಮನುಷ್ಯ. ನಮಗೆ ಡಿಸಿಪ್ಲಿನ್, ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಹೇಳ್ಕೊಡ್ತಾ ಬಂದರು. ಪ್ರತಿಯೊಂದು ಅವ್ರು ನಮಗೆ ಲೈಫ್ ಸ್ಕಿಲ್ಸ್ ಹೇಳುವಾಗ ಮ್ಯಾಥಮೆಟಿಕ್ಸ್ಗೆ ಕನೆಕ್ಟ್ ಮಾಡ್ಕೊಂಡು ಹೇಳ್ಕೊಂಡು ಬಂದರು. That was the very beautiful thing. ಒಂದು ಸತಿ ಅವ್ರು ನನಗೆ ಹೇಳಿದ್ರು, ನೋಡಮ್ಮ, ಯಾವುದೇ ಸ್ಕಿಲ್ ನೀನು ಕಲಿತೀಯಾ ಅದು ಬೇರೆ ವಿಷಯ, ಆದರೆ ಈಜೋದು, ಸ್ವಿಮ್ಮಿಂಗ್ ಕಲಿಬೇಕು, ಯಾಕಂದರೆ ಸ್ವಿಮ್ಮಿಂಗ್ ಬಂದು ಲೈಫ್ ಸೇವಿಂಗ್ ಸ್ಕಿಲ್ಸ್ ಅಂತ. ಹಾಗಾಗಿ ಮತ್ತೆ ನಮ್ಮ ತಾಯಿ ನನಗೆ ಸ್ವಿಮ್ಮಿಂಗ್ ಕ್ಲಾಸಸ್ಗೆ ಜಾಯಿನ್ ಮಾಡಿದ್ರು. ಆ್ಯಂಡ್ ಪ್ರತಿ ದಿವಸ ಅವ್ರು ಬರ್ತಾಯಿದ್ರು. ನಾನು ಸ್ವಿಮ್ಮಿಂಗಲ್ಲಿ ತುಂಬಾ ತುಂಬಾ ಎಕ್ಸ್ಪರ್ಟ್ ಆದೆ, ತುಂಬ ಕಾಂಪಿಟೇಷನ್ಸಲ್ಲಿ ಭಾಗವಹಿಸಿದೆ, ಪ್ರೈಸಸ್ ಎಲ್ಲ ಬಂತು. ನಮ್ಮ ತಾಯಿ ಹೀಗೆ ನೋಡ್ತಾ ನೋಡ್ತಾ ಒಂದ್ಸತಿ ಹೇಳಿದ್ರು, ನೀನು ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತೀಯಾ, the way you balance your body on the water, ನಂಗೆ ಅನಿಸುತ್ತೆ ನೀನು ನಾನು ನಿನಗೆ ಲ್ಯಾಂಡಲ್ಲಿ ಮಾಡೋಂತಹ ಯೋಗ ಏನು ಹೇಳ್ಕೊಟ್ಟೆ, ನೀನು ಅದನ್ನು ನೀರಲ್ಲಿ ಮಾಡೋಕ್ಕೆ ಆಗತ್ತೆ, ನಿನ್ನ ಕೈಲಿ ಸಾಧ್ಯ ಆಗತ್ತೆ ಅಂತ ನನಗನ್ಸುತ್ತೆ ಅಂತ ಒಂದು ಥಾಟ್ ಕೊಟ್ಟರು. ಆ ಒಂದು ಥಾಟ್ ನನಗೆ ಟ್ರಿಗ್ಗರ್ ಮಾಡ್ತು. ಸೊ ಒಂದು ಕಡೆ ನಮ್ಮ ತಾಯಿ ಯೋಗ ಹೇಳ್ಕೊಟ್ರು, ಇನ್ನೊಂದು ಕಡೆ ನಮ್ಮ ತಂದೆ ಸ್ವಿಮ್ಮಿಂಗ್ ಕಲಿಬೇಕು ಅಂತ ಹೇಳಿದ್ರು. ಅದಕ್ಕೆರಡರ ಒಂದು ಇಂಟರ್ಸೆಕ್ಷನ್ ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತು. ಅಲ್ಲಿಂದ ನನಗೆ ಜಲಯೋಗ ಬಂತು. ಇವತ್ತು ನಾನು ಜಲಯೋಗ ಮಾಡ್ತಾ ಇದ್ದೀನಿ. ಈ ಜಲಯೋಗ ನನಗೆ ಹೆಸರು ಕೀರ್ತಿ ತಂದುಕೊಟ್ಟಿದೆ. ಇವತ್ತು ನಾನಿಲ್ಲಿ ಕೂತ್ಕೊಂಡಿದ್ದೀನಿ ಅಂದರೆ, ನಿಮ್ಮ ವಾಹಿನಿಯಲ್ಲಿ ನಾನು ಕೂತ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ತಂದೆ ಮತ್ತು ನನ್ನ ತಾಯಿ. ಸೊ ಅವರಿವತ್ತು ನನ್ನ ಇಂಟರ್ವ್ಯೂನ ನೋಡ್ತಾ ಇದ್ದಾರೆ. ನಿಮ್ಮ ಚಾನೆಲ್ ಮೂಲಕ ನಾನು ನನ್ನ ತಂದೆ ತಾಯಿಗಳಿಗೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಅವರ ಮೋಟಿವೇಶನ್, ಅವರ ಇನ್ಸ್ಪಿರೇಷನ್, ಅವರ ಗೈಡೆನ್ಸ್, ಅವರ ಸಪೋರ್ಟ್ ಇರೋದಕ್ಕೆ ನಾನು ಈ ಸಾಧನೆ ಮಾಡಲಿಕ್ಕೆ ಆಯಿತು.
ಎಷ್ಟು ವರ್ಷಗಳಿಂದ ಈ ಒಂದು ಸಾಧನೆಯ ಕ್ರಮ ನೀವು ಮಾಡ್ಕೊಂಡು ಬಂದಿದ್ದೀರಾ?
ನಾನು ಇವತ್ತಿಗೆ ಹೇಳಬೇಕಂದ್ರೆ ಇಪ್ಪತ್ತು ವರ್ಷದಿಂದನೂ ನಾನು ಇದನ್ನು ಮಾಡ್ ಮಾಡ್ಕೊಂಡು ಬಂದಿದ್ದೀನಿ ಜಲಯೋಗನ.
ಪ್ರತಿನಿತ್ಯ ಎಷ್ಟು ಸಿದ್ಧತೆ ಬೇಕಾಗತ್ತೆ? ಎಷ್ಟು ಗಂಟೆಗಳ ಕಾಲ ನೀವು ಇದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು?
ಎಲ್ಲದಕ್ಕೂ ನಾವೇನಾದರೂ ಸಾಧನೆ ಮಾಡಬೇಕಂದ್ರೆ mainly practice, practice and practice is the only one mantra. ನಾನು ಎಲ್ಲೋ ಒಂದು ಕಡೆ ಹೋದೆ, ಯಾರಾದರೂ ಏನಾದರೂ ಅವರ ಫೀಲ್ಡ್, ಯಾವುದೇ ಫೀಲ್ಡ್ ಆಗಿರ್ಬೋದು, ಸಾಧನೆ ಮಾಡಬೇಕಂದ್ರೆ ಟೆನ್ ತೌಸಂಡ್ ಅವರ್ಸ್ ತನಕ ಪ್ರಾಕ್ಟೀಸ್ ಮಾಡಬೇಕಂತೆ. ಹಾಗೆ ನನ್ನ ವಿಷಯ ಹೇಳಬೇಕಂದ್ರೆ, ನಾನು ಇನಿಷಿಯಲ್ ಡೇಸ್ ನಾನು ಕಲಿಯುವಾಗ every day three to four hours ಕೊಡ್ತಾ ಇದ್ದೆ. ಮಾರ್ನಿಂಗ್ ಫೋರ್ ಓ ಕ್ಲಾಕಿಂದಾನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ವೀಕೆಂಡ್ಸ್ ನನಗೆ ಗೊತ್ತಿಲ್ಲ, ಏಯ್ಟ್ ಅವರ್ಸ್ ನೈನ್ ಅವರ್ಸ್ ನಾನು ನೀರಲ್ಲಿ ಇರ್ತಾ ಇದ್ದೆ. Because I love water. ನನಗೆ ಒಂಥರ ಲವ್ ಅಫೇರ್ ವಿತ್ ವಾಟರ್ ಅಂತ ಹೇಳ್ಬೋದು. ನನಗೆ ನೀರು ಅಂದರೆ ಯಾವುದೇ ಥರ ಫೋಬಿಯಾ ಇಲ್ಲ. ಸೊ ಇವತ್ತಿಗೂ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಆ ಬ್ಯಾಲೆನ್ಸು ಅದೆಲ್ಲ ತುಂಬ ತುಂಬ ಇಂಪಾರ್ಟೆಂಟ್. ಸೊ ಇವತ್ತು ನಾವು ವೀಕೆಂಡ್ಸ್ ಎಲ್ಲ ನಾನು ನಿಯರ್ಲಿ ಫೋರ್ ಫೈವ್ ಅವರ್ಸ್ ಎಲ್ಲ ಇರ್ತೀನಿ. And every morning it's a unique workout, one hour ಹಾಗೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಆದರೆ ಯಾವತ್ತೂ ಸತತ ಪ್ರಾಕ್ಟೀಸ್ ಬೇಕೇ ಬೇಕು, ಸ್ಪೆಷಲಿ ಜಲಯೋಗಕ್ಕಂತೂ ಬೇಕೇ ಬೇಕು.
ಓಕೆ, ಸೊ ಇದರಲ್ಲಿ ಮುಖ್ಯವಾಗಿರೋದೇ ಒಂದು ಕೌಶಲ್ಯ, ಅದು balancing, the art of balancing.
balance, ಹೌದು.
ಹೇಗೆ ನೀವು ಇದನ್ನ ಏಸ್ ಮಾಡ್ತೀರಾ? ಇದರಲ್ಲಿ ಏನಾದರೂ ತಂತ್ರಗಾರಿಕೆ ಇದೆಯಾ? ಈ ಸ್ಕಿಲ್ ಜೊತೆ ಯಾವ್ದಾದ್ರು ಸ್ಟ್ರಾಟಜಿ ಇದೆಯಾ? ಹೇಗೆ ಮಾಡ್ತೀರಾ?
ಸ್ಟ್ರಾಟಜಿ ಅಂತ ಏನೂ ಇಲ್ಲ. ನಾನು ಹೇಳ್ದಂಗೆ ಇದು ಜಲಯೋಗ ಅಂದರೆ ನೀರಿನ ಮೇಲೆ ಮಾಡುವಂತಹ ಯೋಗ. It is not that traditional yoga. So ಇಲ್ಲಿ ಏನಪ್ಪಾ ಅಂತಂದ್ರೆ it is a combination of four activities ಅಂತ ಹೇಳ್ಬೋದು. ಒಂದು, ನಮಗೆ ನೀರಿನಲ್ಲಿ ಬಾಡಿ ಬ್ಯಾಲೆನ್ಸ್ ಮಾಡಬೇಕಂದ್ರೆ ನಮಗೆ ಆ ಟ್ರೆಡಿಷನಲ್ ಯೋಗ ಗೊತ್ತಿರಬೇಕು. ಅಲ್ಲಿ ಕೆಲವೊಂದು ಆಸನ, ಯಾಕಂದ್ರೆ ಆವಾಗಲೇ ನಮಗೆ ಬಾಡಿ ಫ್ಲೆಕ್ಸಿಬಿಲಿಟಿ ಬರುತ್ತೆ, ಮತ್ತೆ ನೀರಿನಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತದೆ. ಆಮೇಲೆ ಎರಡನೇ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಆ ಬ್ರೀತಿಂಗ್ ಟೆಕ್ನಿಕ್. ಇವಾಗ ನೋಡಿ, ನಾವು ಟ್ರೆಡಿಷನಲ್ ಯೋಗ ಅಂತ ಮಾಡಿದಾಗ ನಾವು ಮೂಗಲ್ಲಿ ಉಸಿರಾಡ್ತೀವಿ, ಒಮ್ಮೊಮ್ಮೆ ಮಾತ್ರ ನಾವು ಬಾಯಿನಲ್ಲಿ ಉಸಿರಾಡ್ತೀವಿ. ಆದ್ರೆ ನಾವು ನೀರಿನಲ್ಲಿ ಯೋಗ ಮಾಡುವಾಗ ಮೂಗ್ ಮ್ಯೂಟ್ ಆಗುತ್ತೆ ಅಂತ ಹೇಳ್ಬೋದು, ನಾವು ಬಾಯಿನಲ್ಲೇ ಉಸಿರಾಡ್ತೀವಿ. ಅದು ಅದಕ್ಕೆ ನಮಗೆ ಪ್ರಾಣಾಯಾಮ ಬೇಕಾಗತ್ತೆ. ಪ್ರಾಣಾಯಾಮ, ಕೆಲವೊಂದು ಪ್ರಾಣಾಯಾಮ ನಾವು ಎವ್ರಿ ಡೇ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ. ಆಮೇಲೆ ಮೂರನೇದಾಗಿ ಇಲ್ಲಿ ಅವೇರ್ನೆಸ್ಸು, ಆಮೇಲೆ ಫೋಕಸ್ಸು, ಕಾನ್ಸಂಟ್ರೇಷನ್ನು, ಆ ಪ್ರೆಸೆನ್ಸ್ ಆಫ್ ಮೈಂಡ್ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ನೀರಲ್ಲಿ ಮಾಡ್ತಾ ಇರ್ತೀವಿ, ಸ್ವಲ್ಪ ಏರುಪೇರಾದ್ರೂ ಕೂಡ ಮುಳುಗುವಂತಹ ಸಾಧ್ಯತೆ ಇರುತ್ತೆ. ಅಕಸ್ಮಾತ್ ನಾವು ಬ್ಯಾಲೆನ್ಸ್ ತಪ್ಪಿ ಮುಳುಗಿದ್ರೂ ಕೂಡ ನಾವು ಇಮ್ಮಿಡಿಯೇಟ್ ಆಗಿ ರಿಕವರ್ ಆಗಿ ಮೇಲ್ ಬರಬೇಕಾಗತ್ತೆ. ಸೊ ಹಾಗಾಗಿ ಆ ಕಾನ್ಸಂಟ್ರೇಷನ್, ಫೋಕಸ್ಗೆ ಮೆಡಿಟೇಷನ್ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ. ಇದ್ರ ಮೂರು ಜೊತೆನಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈಜೋ ಕಲೆ ಗೊತ್ತಿರಬೇಕು, ಸ್ವಿಮ್ಮಿಂಗ್ ಗೊತ್ತಿರಬೇಕು. ಯಾಕಂದ್ರೆ ಮುಳುಗ್ದಾಗ ಮೇಲ್ ಬರಕ್ಕೆ ನೋಡಿ, ನಾವು ಲ್ಯಾಂಡ್ ಮೇಲೆ ಯೋಗ ಮಾಡುವಾಗ ಸ್ವಲ್ಪ ಏರುಪೇರಾಗಿ ಟಿಲ್ಟ್ ಆಗಿ ಬಿದ್ವಿ ಅಂದ್ರೆ ಯಾರೋ ಪಕ್ಕ ಇರ್ತಾರೆ, ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ. ಅದೇ ನಾವು ಜಲಯೋಗ ಮಾಡುವಾಗ ಯಾವುದೋ ಒಂದು ವೆಲ್ಲಲ್ಲಿ ಮಾಡ್ಬೋದು, ರಿವರ್ಸಲ್ಲಿ ಮಾಡ್ಬೋದು. ಆ ಟೈಮಲ್ಲಿ ಏನಾದ್ರು ಏರುಪೇರು ಅಂತ ಆದಾಗ ನಮಗೆ ಸ್ವಿಮ್ಮಿಂಗ್ ಗೊತ್ತಿರಲೇಬೇಕಾಗತ್ತೆ, ಇಲ್ಲ ಅಂದ್ರೆ ತುಂಬಾ ತೊಂದರೆ ಆಗತ್ತೆ.
ಇದರ ಜೊತೆಗೆ ಇನ್ನ ನಾವು ನೋಡೋದೇ ಆದ್ರೆ ಏನೆಲ್ಲ ಪ್ರಯೋಜನಗಳು ಆಗುತ್ತೆ ಇದನ್ನ ಮಕ್ಕಳಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರೆ? ಈಗ ಎಷ್ಟೋ ಜನ ಸ್ವಿಮ್ಮಿಂಗ್ ಕ್ಲಾಸಸ್ ತಗೊಳ್ತಾರೆ, ಮಕ್ಕ ಚಿಕ್ಕ ಮಕ್ಕಳೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರೆ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇರುತ್ತೆ. ಪ್ರತಿ ಯೋಗವೂ ಒಂದು ಸಿದ್ಧಿ ಇದ್ದ ಹಾಗೆ. ಹೀಗಾಗಿ ಈ ಸಿದ್ಧಿಯಿಂದ ಆಗುವಂತಹ ಪ್ರಯೋಜನಗಳು ಏನು?
ನನಗೆ ಹೇಳಬೇಕಂದ್ರೆ ಈಗ ನಾನು ಇದನ್ನು ಪ್ಯಾಷನ್ ಆಗಿ ತಗೊಂಡೆ. ನಾನು ಮತ್ತೆ ಹೇಳಬೇಕಂದ್ರೆ ನನಗೆ ನೀರಂದ್ರೆ ತುಂಬ ಇಷ್ಟ. ನಾನೊಂಥರ ವಾಟರ್ ಬೇಬಿ ಅಂತಾನೆ ಹೇಳ್ಬೋದು. ಇದಕ್ಕೆ ಜಲಯೋಗ ಮಾಡ್ಬೇಕಾದ್ರೆ first of all water phobia ಇರಲೇಬಾರ್ದು, ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಏನಪ್ಪ ಅಂದರೆ ಈಗ ನಾನು ಇದನ್ನು ಪ್ಯಾಷನ್ ಆಗಿ ತಗೊಂಡಿದ್ದೆ ಒನ್ಸ್ ಅಪಾನ್ ಅ ಟೈಮ್. ಆಮೇಲೆ ಎಲ್ಲರೂ ನೋಡ್ತಾ ನೋಡ್ತಾ ಇದು ವಾವ್ ಫ್ಯಾಕ್ಟರ್ ಆಯ್ತು. ಆಮೇಲೆ ನನಗೇನಪ್ಪ ಅಂದರೆ ನಾನು ಜಲಯೋಗ ಮಾಡುವಾಗ ನನಗೆ ಭಾಳ ಪೀಸ್ ಆಫ್ ಮೈಂಡ್ ಸಿಕ್ಕತ್ತೆ, ಭಾಳ ಹ್ಯಾಪಿನೆಸ್ ಸಿಕ್ಕತ್ತೆ. ನಾನು ಎಲ್ಲವನ್ನು ಮರೆತು ನನ್ನದೇ ಆದಂಥ ಪ್ರಪಂಚದಲ್ಲಿರ್ತೀನಿ. ನನಗೆ ತುಂಬ ಸಂತೋಷ ಆಗುತ್ತೆ, ಬಾಡಿ ತುಂಬ ಲೈಟ್ ಅನಿಸುತ್ತೆ, ಫ್ಲೆಕ್ಸಿಬಿಲಿಟಿ ಅನಿಸುತ್ತೆ. ಇದು ಒಂದು ಪಾರ್ಟ್. ಆದರೆ ನನಗೆ ಈ ಜಲಯೋಗದಿಂದ ಈ ಒಂದು ನೇಚರ್ಗೆ ಅಂದರೆ ಎನ್ವಿರಾನ್ಮೆಂಟ್ಗೆ ನಾನು ಭಾಳ ಹತ್ತಿರ ಆಗ್ತಾ ಇದ್ದೀನಿ ಅಂತ ಅನಿಸುತ್ತೆ. ಏಕೆಂದರೆ ನೋಡಿ, ಇಲ್ಲಿ ಫ್ಲೂಯಿಡಿಟಿ ನಾನು ಮಾಡ್ತಾ ಇರೋದು ಫ್ಲೂಯಿಡ್ ಎನ್ವಿರಾನ್ಮೆಂಟಲ್ಲಿ ನಾನು ಯೋಗ ಮಾಡ್ತಾ ಇರ್ತೀನಿ. ಇಲ್ಲಿ ಏನಾಗುತ್ತೆ ಅಂದರೆ ಒಂದು ನನಗೆ ಅವಕಾಶ ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ವಾಟರ್, ಅದರ ಒಂದು ಸ್ಪರ್ಶ, ಅದರ ಒಂದು ಅನುಭವನೇ ಬೇರೆ. ಯಾಕಂದರೆ ಅನುಭವದಿಂದ ಅಮೃತದ ಕಡೆಗೆ ಅಂತ ಹೇಳ್ತಾರೆ. ಈಗ ನೋಡಿ, ನಾನು ಬಾವಿನಲ್ಲಿ ಈಜಿದಾಗ ಅಲ್ಲಿನ ಒಂದು ನೀರಿನ ಸ್ಪರ್ಶ, ಆ ಅನುಭವ ಬೇರೆ. ಅಥವಾ ಒಂದು ಕನ್ಫೈನ್ಡ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನಾನು ಈಜಕ್ಕೆ ಅಂತ ಹೋದಾಗ ಆ ಅನುಭವ ಬೇರೆ. ಅದೇ ಒಂದು ಲೇಕ್ಸ್ ಅಲ್ಲಿ ನಾನು ಈಜಕ್ಕೆ ಅಂತ ಹೋದಾಗ ಆ ಅನುಭವ ಬೇರೆ. ಇಲ್ಲಿ ನೀರು, ಜಲ, ಇದು ಯೂನಿವರ್ಸಲ್. ಆ ನೀರು ಅಂತಂದ್ರೆ it is a universal thing. ಆಮೇಲೆ ನೀರಲ್ಲಿ ನಾವು ತುಂಬಾ ಕಲಿತೀವಿ. ಏನಂದ್ರೆ ಈ ಫ್ಲೂಯಿಡಿಟಿ ಅಂದ್ರೆ ಈ ನೀರು ಯಾವಾಗ್ಲೂ ಹರಿತಾ ಇರತ್ತೆ. ಅಂದ್ರೆ ಅದರಿಂದ ನಮ್ಗೆ ಲೆಸನ್ ಏನಪ್ಪಾ ಅಂದ್ರೆ ನಾವು ಯಾವಾಗ್ಲೂ ಹರಿಯೋ ನೀರಾಗ್ಬೇಕೆ ವಿನಃ ನಿಂತ ನೀರಾಗಬಾರ್ದಂತ. ಆಮೇಲೆ ನೀವು ನೀರ್ನ ನೋಡಿದ್ರೆ ಅದು ಯಾವಾಗ್ಲೂ ಮೇಲಿಂದ ಕೆಳಗೆ ಹರಿಯುತ್ತೆ ವಿನಃ ಕೆಳಗಿಂದ ಮೇಲ್ ಹರಿಯಲ್ಲ. That clearly shows the simplicity. So ಹಾಗಾಗಿ ಯಾವ ಮನುಷ್ಯನ ಎತ್ತರ ನಾವು ಬೆಳೆದಷ್ಟು ನಾವು ತುಂಬ ಸಿಂಪ್ಲಿಸಿಟಿ, the simple ಆಗಿರಬೇಕು ಅನ್ನೋದನ್ನು ನಾವು ಆ ನೀರಿಂದ ನಾವು ಕಲಿಬೋದು.
ಇನ್ನು ಮೈಂಡ್ಫುಲ್ನೆಸ್ ಹಾಗೂ ಒಂದು ಫೋಕಸ್ ಅಥವಾ ಒಂದು ಕ್ಲಾರಿಟಿ ಇದು ಹೇಗೆ ತಂದುಕೊಡುತ್ತೆ ಮನುಷ್ಯನಿಗೆ, ಯಾಕೆ ಅಷ್ಟು ಅತ್ಯಗತ್ಯ?
ಯಾಕೆ ಅಂದರೆ ಈ ಫ್ಲೂಯಿಡಿಟಿ ಎನ್ವಿರಾನ್ಮೆಂಟಲ್ಲಿ ನಾವಿದ್ದಾಗ we have to be always that alertness ಆಗಿರ್ಬೋದು, ಅವೇರ್ನೆಸ್ ಆಗಿರ್ಬೋದು, ಮೈಂಡ್ಫುಲ್ನೆಸ್ ಆಗಿರ್ಬೋದು, ಆ ಪ್ರೆಸೆನ್ಸ್ ಆಫ್ ಮೈಂಡ್ ಆಗಿರ್ಬೋದು, ಬಹಳ ಬಹಳ ಮುಖ್ಯ ಆಗುತ್ತೆ. ಇದು ಒಂದೇ ಆಕ್ಟಿವಿಟಿ ಅಂತಲ್ಲ, ನಾವು ಲೈಫಲ್ಲಿ ಏನೇ ಮಾಡಿದ್ರೂ ಕೂಡ ಆ mindfulness, awareness or being alert is very very important. And specially ಜಲಯೋಗದಲ್ಲಿ ಅದು ಬಂದೇ ಬರುತ್ತೆ, ಹಂಗೆ ನಾವು ಇರಲೇಬೇಕಾಗತ್ತೆ, ನಾವು ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ.
ನಿಮಗೆ ತುಂಬಾ ಇಷ್ಟವಾದಂತಹ ಆಸನ ಯಾವುದು, ತುಂಬಾ ಕಷ್ಟ ಅನಿಸಿದ್ದು ಯಾವುದು?
ನಾನು ಆಗಲೇ ಹೇಳ್ದಂಗೆ ಈಗ ಪ್ರಾಕ್ಟೀಸ್ ಮಾಡಿ ಮಾಡಿ ಇಪ್ಪತ್ತು ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ನನಗೆ ಯಾವುದೇ ಆಸನ ಕಷ್ಟ ಅಂತಾನೂ ಅನ್ಸಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಾವು ಯಾವುದಾದ್ರೂ ಇಷ್ಟಪಟ್ಟು ಮಾಡುವಾಗ ಅಲ್ಲಿ ಕಷ್ಟ ಅಂತ ಬರೋದೇ ಇಲ್ಲ. ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ, ನನಗೆ ಇಷ್ಟವಾದಂತಹ ಆಸನ ಯಾವುದು ಅಂತ. ನನಗೆ ವೃಕ್ಷಾಸನ ಭಾಳ ಇಷ್ಟ. ಅದು ಮಾಡುವಾಗ ನಂಗೆ ತುಂಬ ಖುಷಿ ಅನ್ಸುತ್ತೆ. ನಾನು ಎಕ್ಸ್ಪೋಸ್ಗೆ ಹೋಗ್ಬೇಕಂತ ಮನಸ್ಸೇ ಬರಲ್ಲ. ನನಗೆ ತುಂಬ ಫೇವ್ರೇಟ್ ಆಸನ ಅಂತ ಹೇಳ್ಬೋದು.
ಓಕೆ, ಇನ್ನ ನೀವು ಈ ರೀತಿ ದೊಡ್ಡ ದೊಡ್ಡ ಒಂದು ವೇದಿಕೆಗಳಲ್ಲಿ ಸ್ಪರ್ಧೆಗೆ ಒಂದು ವೇದಿಕೆ ಸಿಗುತ್ತೆ, ಅಲ್ಲಿ ಮಾಡುವಾಗ ಯಾವುದಾದ್ರೂ ರಿಚುವಲ್ಸ್ನ ನೀವು ಪ್ರಾಕ್ಟೀಸ್ ಮಾಡ್ತೀರಾ? ಯಾವುದೇ ಕಾರ್ಯಕ್ರಮಕ್ಕೆ ಮುಂದೆ ಹೋಗ್ಲಿಕ್ಕೂ ಮುಂಚಿತವಾಗಿ ಏನೆಲ್ಲ ಒಂದು ಪ್ರಿಪರೇಷನ್ಸ್ ಮಾಡ್ಕೊಳ್ತೀರಾ?
ಇಲ್ಲ, ಪ್ರಿಪ್ರೇಷನ್ ಅಂದರೆ ಇನ್ನೇನಿಲ್ಲ, ಯಾವಾಗಲೂ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಯಾಕಂದರೆ ಬಾಡಿ ಫ್ಲೆಕ್ಸಿಬಿಲಿಟಿ ಮತ್ತು ಬ್ಯಾಲೆನ್ಸ್ ಬೇಕು. ಬ್ಯಾಲೆನ್ಸ್ ಅಂದರೆ ಒಂದು equilibrium between mind and body ಬೇಕು. ಆದರೆ ರಿಚುವಲ್ಸ್ ಅಂತ ಆ ಥರ ಏನೂ ಇಲ್ಲ.
ಇನ್ನು ನೀವು ನೀರಿನಲ್ಲೇ ನಿರಂತರವಾಗಿ ನಿಂತು ಸತತವಾಗಿ ಮೂವತ್ತು ನಲವತ್ತೈದು ನಿಮಿಷದಿಂದ ಹಿಡಿದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಮಾಡುವಾಗ ಎಂಟು ಗಂಟೆಗಳವರೆಗೂ ಕೂಡ ನೀವು ಸತತವಾಗಿ ನೀರಿನಲ್ಲಿ ಆಸನಗಳನ್ನ ಡಿಸ್ಪ್ಲೇ ಮಾಡಿದ್ದೀರಾ.
ಹೌದು.
ಹೀಗಿರುವಾಗ ಕೆಲವೊಮ್ಮೆ ಸಿಹಿ ನೀರು, ಕೆಲವೊಮ್ಮೆ ಉಪ್ಪು ನೀರು, ಆ ಒಂದು ಡೆಪ್ತ್, ಆ ಶಾಲೋನೆಸ್, ಅಲ್ಲಿರುವಂತಹ ಒಂದು ಪುಷ್, ಇದೆಲ್ಲ ನಿಮ್ಮನ್ನ ಹೇಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ? ಯಾವ ರೀತಿಯಾದಂತಹ ಅನುಭವ ನಿಮಗೆ ಸಿಗುತ್ತೆ?
ಓಕೆ, ನನಗೆ ವೆದರ್ ಕಂಡೀಷನ್ಸ್ ಈಗ ಫಾರ್ ಎಕ್ಸಾಂಪಲ್ ನೀವು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಹೇಳಿದ್ರಿ, ಅಲ್ಲಿ ನಾವು ಮಾಡುವಾಗ ಆಲ್ಮೋಸ್ಟ್ ಏಯ್ಟ್ ನೈನ್ ಅವರ್ಸ್ ಮಾಡುವಾಗ ಆ ದಿನ ಮಳೆ ಬರ್ತಾ ಇದೆ. ಮಳೆ ಬಂದಾಗಲೂ ನಾನು ಡಿಸ್ಟರ್ಬ್ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಫ್ಲೂಯಿಡ್ ಎನ್ವಿರಾನ್ಮೆಂಟಲ್ಲಿ ಇದ್ದೀನಿ, ಅದು ನಂಗೆ ಡಿಸ್ಟರ್ಬ್ ಆಗಲಿಲ್ಲ. ಕೆಲವೊಮ್ಮೆ ಸ್ವಲ್ಪ ವಿಂಡ್ ಬರುತ್ತೆ, ಆವಾಗ ಬಾಡಿ ಸ್ವಲ್ಪ ಇಂಬ್ಯಾಲೆನ್ಸ್ ಆಗತ್ತೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅದರಿಂದ ನಾನೇನು ಅಂಥ ಡಿಸ್ಟರ್ಬೆನ್ಸ್ ಆಗಲಿಲ್ಲ. ಮತ್ತು ಕೆಲವು ಕಡೆ ನಾನು ಹೇಳ್ದ ಹಾಗೆ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಕನ್ಫೈನ್ಡ್ ಆಗಿಲ್ಲ. ನನಗೆ ಈಜ್ ಗೊತ್ತಿರೋದ್ರಿಂದ, ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಡೆಪ್ತ್ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ನಾವು ಯಾವುದೋ ಒಂದು ಲೇಕಲ್ಲಿ ಮಾಡ್ತೀವಿ, ಈಗ ಸ್ವಿಮ್ಮಿಂಗ್ ಪೂಲಲ್ಲಿ ಮಾಡಿದಾಗ we know everything. ಆದರೆ ಈಗ ಸ್ವಿಮ್ ಬೇರೆ ಲೇಕಲ್ಲಿ ಮಾಡೋದು ಅಥವಾ ರಿವರ್ಸಲ್ಲಿ ಮಾಡಿರಬಹುದು ಅಥವಾ ಯಾವುದೋ ಒಂದು ಬಾವಿಗಳಲ್ಲಿ ಮಾಡಿದಾಗ ಅಲ್ಲಿ ನಮಗೆ ಗೊತ್ತಿರಲ್ಲ, ಎಷ್ಟೋ ಸತಿ ಅಲ್ಲಿ ಕ್ರೀಚರ್ಸ್ ಇರುತ್ತೆ, ಅದೆಲ್ಲ ಇಲ್ಲಿ ಎಲ್ಲ ಕಚ್ಚಿರೋದು ಅಂತ ಒಂದು ಅನುಭವ ಆಗಿದೆ. ಮತ್ತೆ ಕೆಲವು ಕಡೆ ಸ್ವಲ್ಪ ಡೆಪ್ತ್ ಜಾಸ್ತಿ ಇರೋ ಕಡೆ ನಾನು ಡೈವಿಂಗ್ ಮಾಡಿದ್ದೀನಿ. ಡೈವಿಂಗ್ ಮಾಡಿ ಒಳಗಡೆ ಹೋದಾಗ ಆ ಕ್ರೀಚರ್ಸು, ಆ ಒಂದು ಫ್ಯಾಮಿಲಿ ಅನ್ನೋ ಅದು ಕೂಡ ನೋಡಿದ್ದೀನಿ, ಅದು ತುಂಬಾ ಮಜಾ ಸಿಕ್ಕಿದೆ.
ಅಲ್ಲಿನ ಒಂದು ಇಕೋಸಿಸ್ಟಮ್.
ಆ ಒಂದು ಇಕೋ ಸಿಸ್ಟಮ್ ನೋಡಿದಾಗ ತುಂಬಾ ನನಗೆ ಜೋಶ್ ಅನ್ನಿಸ್ತು, ತುಂಬಾ ಫನ್ ಅನ್ನಿಸ್ತು. ಅದರ್ವೈಸ್ ತುಂಬಾ ಏನು ವೆದರ್ ಕಂಡೀಷನ್ಸ್ ಇಂದ ಏನು ತುಂಬಾ ನಮಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ಬೋದು.
ಓಕೆ ಓಕೆ ಏನೇ ಆದರೂ ಕೂಡ ಒಂದು ಅಪಾರ್ಚುನಿಟಿ, ಒಂದು ವೇದಿಕೆ ಅಂತ ಸಿಕ್ಕಾಗ ಒಂದು ಫಿಯರ್ ಆಫ್ ಅನ್ಸರ್ಟನಿಟಿ ಅನ್ನೋದು ಇರುತ್ತೆ, ಒಂದು ಭಯ, ಒಂದು ಆತಂಕ. ಯಾಕಂದ್ರೆ ಪ್ರತಿ ಬಾರಿಯೂ ಸರಿ ಹೋಗದೇ ಇರಬಹುದು, ಎಲ್ಲಾ ಸಮಯ ಪರಿಸ್ಥಿತಿ ಒಂದೇ ತರ ಇಲ್ಲದೆ ಇರಬಹುದು.
ಕರೆಕ್ಟ್ ಕರೆಕ್ಟ್.
How do you address ಈ ಒಂದು ಫಿಯರ್ ಅಥವಾ ಅನ್ಸರ್ಟನಿಟಿನ?
ಅದಕ್ಕೆ ನಾನು ಹೇಳಿದ್ದು, ಯಾಕೆಂತಂದ್ರೆ ನನಗೆ ಇಲ್ಲಿ ಈ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ನೀವು ಹೇಳ್ದಂಗೆ ಇವಾಗ ಎಲ್ಲಾದರೂ ಒಂದ್ ಕಡೆ ವೇವ್ಸು ಆ ಥರ ಎಲ್ಲ ಬಂದಾಗ ಕೆಲವು ಕಡೆ ನಾನು ರಿಸ್ಕ್ ತಗೊಂಡು ಕೂಡ ಮಾಡಿದ್ದೀನಿ. ಬಟ್ ಆ ವೇವ್ಸು ಆ ಥರ ಎಲ್ಲ ಬಂದಾಗ ಸ್ವಲ್ಪ ಅನ್ಸ್ಬೋದು ಅನ್ಸರ್ಟನಿಟಿ ಅಂತ. ಬಟ್ ದೇವ್ರ ದಯ ಇಲ್ಲಿ ತನಕ ಆ ಥರ ಏನು ನನಗೆ ಪ್ರಾಬ್ಲಮ್ ಆಗಿಲ್ಲ.
ಓಕೆ ಓಕೆ ಇನ್ನೂ ಒಂದು ನಾವು ಗಮನಿಸಿದೀವಿ ವಿಡಿಯೋದಲ್ಲಿ, ಪ್ರಾಯಶಃ ವೀಕ್ಷಕರು ನೋಡಿದ್ರೆ ದೊಡ್ಡ ಫ್ಲಾಗು ತ್ರೀ ಬೈ ಫೈವ್ ಒಂದು ದೊಡ್ಡ ಫ್ಲಾಗ್ನ ಇಟ್ಕೊಂಡು ನಾರ್ಮಲ್ ಆಗಿ ಮಾಡುವಂತಹ ನೀರಿನ ಆಸನಗಳು ಬೇರೆ, but this is very challenging.
ಹೌದು ಹೌದು,
ಅಷ್ಟು ದೊಡ್ಡ ಫ್ಲಾಗ್ನ ಹಿಡಿದು ಟ್ರೈ ಕಲರ್ ಫ್ಲಾಗ್ನ ಹೇಗೆ ನೀವು ಸಾಧನೆಯನ್ನ ಮಾಡ್ಲಿಕ್ಕಾಯ್ತು?
ಅದು ನನಗೆ ನಿಜವಾಗಿ ನನ್ನ ಅದೃಷ್ಟ ಅನ್ಬೋದು. ಯಾಕಂದರೆ ನಮ್ಮ ದೇಶದ ಒಂದು ಫ್ಲ್ಯಾಗ್ನ ಇಟ್ಕೊಳ್ಳೋಂತಹ ಒಂದು ಅವಕಾಶ, ಒಂದು ಇಂಡಿಪೆಂಡೆನ್ಸ್ ಡೇ ಆ ಟೈಮಲ್ಲಿ ನಾನು ನಮ್ಮ ದೇಶದ ಬಾವುಟನ ಇಟ್ಕೊಂಡು ನಾನು ಯೋಗ ಮಾಡಿದೆ. ಅದು ತ್ರೀ ಫೀಟ್ ಉದ್ದ ಇತ್ತು ಮತ್ತು ಫೈವ್ ಫೀಟ್ ಅಗಲ ಇತ್ತು. ಆ ಟೈಮಲ್ಲಿ ನೀವು ಹೇಳ್ದ ಹಾಗೆ ವೆದರ್ ಕಂಡೀಷನ್ಸ್ ಅಂದ್ರಲ್ಲ, ಆ ಟೈಮಲ್ಲಿ ಏನಾಯಿತು ಅಂದರೆ ಒಂದು ಕಡೆ ಡ್ರಿಸ್ಲಿಂಗ್ ಸಣ್ಣದಾಗಿ ಮನೆ ಮಳೆ ಬರ್ತಾ ಇದೆ, ಇನ್ನೊಂದು ಕಡೆ ವಿಂಡೇ ಇಲ್ಲ ಆ್ಯಕ್ಚುಲಿ, ಇನ್ನೊಂದು ಕಡೆ ಹೆವಿ ಬಿಸಿಲಿದೆ. ಯಾಕಂದರೆ ಸ್ವಲ್ಪ ಆದರೂ ವಿಂಡ್ ಬೇಕಲ್ಲ ಫ್ಲಾಗ್ ಹಾರಲಿಕ್ಕೆ. ಸೊ ಹಾಗಾಗಿ ಎಷ್ಟೋ ತನಕ ಇಟ್ಕೊಂಡು ಇಟ್ಕೊಂಡು ಫೈನಲಿ ಸ್ವಲ್ಪ ವಿಂಡ್ ಬಂದಾಗ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯ್ತು. ಬಟ್ ಆದರೂ ಕೂಡ ಅದು ತುಂಬಾ ಹೊತ್ತು ವೆಯ್ಟ್ ಮಾಡಬೇಕಾಯ್ತು. But finally we were able to hold the flag.
Achieve that.
ಹಾಂ,
Okay. ಇನ್ನ ಈ ರೀತಿಯಾದಂತಹ ಒಂದು ಸಮಯ ಸಂದರ್ಭಗಳು ಎದುರಾದಾಗ ಯಾವ ರೀತಿಯಾದಂತಹ ಒಂದು ಪ್ರಿಕಾಷನರಿ ಮೆಷರ್ಸ್ ಅಥವಾ ಸೇಫ್ಟಿ ಮೆಷರ್ಸ್ ಇರುತ್ತೆ?
ನಾನು ಆ್ಯಕ್ಚುಲಿ ಪ್ರಿಕಾಷನ್ ಸೇಫ್ಟಿ ಮೆಷರ್ಸ್ ಅಂದರೆ ನಾನು ಈಗ ತುಂಬ ಬಿಸಿಲಿರುತ್ತಲ್ವಾ ಕೆಲವೊಮ್ಮೆ, ಆವಾಗ ನಾನು ಗಾಗಲ್ಸ್ ಹಾಕೊಂಡು ಮಾಡ್ತೀನಿ. ಮತ್ತು ಒಂದು ಹ್ಯಾಟ್ ಹಾಕೋತೀವಿ, ಯಾಕಂದರೆ ಕಿವಿ ಒಳಗಡೆ ಎಲ್ಲ ನೀರು ಹೋಗಬಾರ್ದು ಅಂತ. ಅಷ್ಟು ಬಿಟ್ಟರೆ ಇನ್ಯಾವ ಥರ ನಾನು ಪ್ರಿಕಾಷನ್ಸ್ ಅಂತ ಏನಿಲ್ಲ ಅಷ್ಟೇ.
ಓಕೆ
ಯಾಕಂದರೆ ನನಗೆ ಮೇಯ್ನ್ ಕಾನ್ಫಿಡೆನ್ಸ್ ಏನಂದರೆ ನಂಗೆ ಈಜು ಬರುತ್ತೆ, ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೂ ಕೂಡ ನಾನು ಮೇಲಿದ್ದು ಬರ್ತೀನಿ, ಅಥವಾ ಏನಾದ್ರು ಒಂದು ಯಾವುದೋ ಬೇರೆ ಕಡೆ ಇದು ಈಜುವಾಗ ಏನೋ ಒಂದು ಕ್ರೀಚರ್ಸ್ ಎಲ್ಲ ಬಂದು ಕಚ್ಚರು ತಪ್ಪಿಸ್ಕೊಂಡು ಹೋಗ್ತೀನಿ ಅನ್ನೋಂಥ ಕಾನ್ಫಿಡೆನ್ಸಲ್ಲಿ ನಾನು ಇದು ಮಾಡ್ತಾ ಇದ್ದೀನಿ ಅಷ್ಟೆ.
ಓಕೆ ಅಂದ್ರೆ ಯಾವುದೇ ಅಡ್ವರ್ಸಿಟೀಸ್ ಎದುರಾದ್ರೂ ಒಂದು ಆಟಿಟ್ಯೂಡ್ ಮನುಷ್ಯನದು ಬದಲಾಗಬಾರ್ದು, ಹಾಗೂ ನಾವು ನೋಡುವಂತಹ ಅಪ್ರೋಚ್, ಆಪ್ಟಿಟ್ಯೂಡ್, ಒಂದು ಸ್ಕಿಲ್, ಇದೆರಡೂ ನಮ್ಮ ಕೈ ಹಿಡಿದ್ರೆ ಮಾತ್ರ ಎಂಥದೇ ಅಡ್ವರ್ಸಿಟಿ ಅಥವಾ ಸವಾಲುಗಳು ಎದುರಾದ್ರೂ ನಾವು ಸಮರ್ಥವಾಗಿ ಎದುರಿಸಲಿಕ್ಕೆ ಇದೇ ಪೂರಕವಾದಂತಹ ವೆಪನ್ಸ್ ಅಥವಾ ಅಸ್ತ್ರಗಳು ಅಂತ ಹೇಳ್ತೀರಾ.
ಹೌದು ಹೌದು ಹೌದು, ಖಂಡಿತವಾಗಿ, ಖಂಡಿತ, ಹೌದು ಹೌದು.
ಈ ಸಾಧನೆಗೆ ಬೇಕಾದಂತಹ ಅಂಶಗಳು ಏನು ನಿಮ್ಮ ಪ್ರಕಾರ? ನೀವು ಇಷ್ಟು ದಿನದ ಜರ್ನಿಯಲ್ಲಿ ನಿಮ್ಮ ಸಾಧನೆಗೆ ಏನೆಲ್ಲ ಅಂಶಗಳು ಕಚ್ಚಾ ಸಾಮಗ್ರಿಗಳಾಗಿ ಪರಿಣಮಿಸಿತು?
ನಾನು ಸಾಧನೆ, ಈ ಒಂದು ರೆಸಿಪಿ ರೆಸಿಪಿ ಫಾರ್ ಸಾಧನೆ ನೀವು ಕೇಳೋ ಪ್ರಶ್ನೆ, ಅದು ಹೇಳಬೇಕಾದ್ರೆ ನಾವು ಯಾವುದೇ ಒಂದು ಸಾಧನೆ ಮಾಡುವಾಗ ನಮಗೆ ಫಸ್ಟು ಅದ್ರ ಬಗ್ಗೆ ಒಂದು ಡಿವೋಷನ್ ಭಾವನೆ ಇರಬೇಕು, ಯಾವುದೇ ಆಗಿರ್ಬೋದು, ಅದ್ರ ಬಗ್ಗೆ ರೆಸ್ಪೆಕ್ಟ್ ಇರಬೇಕು, ಅದ್ರ ಬಗ್ಗೆ ಲವ್ ಇರಬೇಕು, ದಿಲ್ಸೆ ಪ್ಯಾರ್ಸೆ ಮಾಡಬೇಕು, ಡೆಡಿಕೇಶನ್ ಇರಬೇಕು, ಕಮಿಟ್ಮೆಂಟ್ ಇರಬೇಕು, ಪರ್ಸಿವರೆನ್ಸ್ ಇರಬೇಕು, ಪೇಷನ್ಸ್ ಇರಬೇಕು. ಯಾಕಂದರೆ ಓವರ್ ನೈಟಿಂದ ಯಾರು ಏನು ಸಾಧನೆ ಮಾಡೋಕ್ಕಾಗಲ್ಲ, ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ ಏನೋ, ಅದನ್ನೆಲ್ಲ ನಾವು ಓವರ್ಕಮ್ ಮಾಡಿಕೊಂಡು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಹಾರ್ಡ್ ವರ್ಕ್ ಮಾಡಬೇಕು, ಹೋಮ್ ವರ್ಕ್ ಮಾಡಬೇಕು, ಅದೆಲ್ಲ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ಇದೆಲ್ಲಾನು ಇಂಗ್ರೀಡಿಯೆಂಟ್ಸ್. ಮತ್ತು ಪ್ರಾಕ್ಟೀಸ್ ನಾನು ಹೇಳಿದೆ, ಕಂಟಿನ್ಯೂಸ್ ಮತ್ತು ಕಾನ್ಸಿಸ್ಟೆನ್ಸಿನಲ್ಲಿ ಆಗಬೇಕು. ಕನ್ಸಿಸ್ಟೆನ್ಸಿ, ಕಾನ್ಸ್ಟೆಂಟ್ ಆ್ಯಂಡ್ ಕನ್ಸಿಸ್ಟೆನ್ಸಿನಲ್ಲಿ ನಮ್ಮ ಪ್ರಾಕ್ಟೀಸು ನಾವು ಮುಂದುವರಿಸ್ತಾನೆ ಇರಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಏನಾದರೂ ನಾವು ಸಾಧನೆ ಮಾಡಬೇಕಾದ್ರೆ. ನಾನು ಅದನ್ನೆಲ್ಲ ಅಳವಡಿಸ್ಕೊಂಡೆ ನನ್ನ ಜೀವನದಲ್ಲಿ.
ಕುಂಭಮೇಳ ಸಾಧಕರಿರುವಂತಹ ಜಾಗ, ಎಲ್ಲಾ ವಿಧಾನವಾದಂತಹ ಸಾಧಕರ ಪರಿಚಯ ಒಂದು ಕಡೆ ಅವರೆಲ್ಲರೂ ಏಕೀಕೃತವಾಗಿ ಭಾಗವಹಿಸೋದು ಅಂದ್ರೆ ಕುಂಭಮೇಳ. ಸೊ ಇದು ಆಧ್ಯಾತ್ಮಿಕವಾಗಿ ಅಷ್ಟೇ ಅಲ್ಲ, ಎಲ್ಲಾ ರೀತಿಯಾದಂತಹ ಒಂದು ಸಾಧನೆಯನ್ನ, ಸಿದ್ಧಿಯನ್ನ ಪಡೆದುಕೊಳ್ಳುವಂತಹ ಒಂದು ಜಾಗ. ಕುಂಭಮೇಳದ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ ಅನುಭವದ ಕುರಿತಾಗಿ ಒಂದೆರಡು ಮಾತುಗಳನ್ನ ಹಂಚಿಕೊಳ್ಳಿ.
ಅಂಬಿಗರಹಳ್ಳಿನಲ್ಲಿ ನಾನು ಕುಂಭಮೇಳಕ್ಕೆ ಹೋಗಿದ್ದೆ. ನಾನು ಹೋಗಿದ್ದು ಕುಂಭಮೇಳ ನೋಡಬೇಕು, ಆ ಅನುಭವನ ಪಡಿಬೇಕು ಅಂತ ನಾನು ಹೋಗಿದ್ದೆ. ಅಲ್ಲಿ ಹೋದಾಗ ಅಲ್ಲೂ ಕೂಡ ತುಂಬ ಆಸ್ಪಿಷಿಯಸ್ ಹೋಲಿ ಪ್ಲೇಸ್ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ನಾನು ಕೂಡ ಒಂದು ಡಿಪ್ ತಗೊಂಡೆ. ಡಿಪ್ ತಗೊಂಡ್ಮೇಲೆ ಕಲ್ತಿರೋ ವಿದ್ಯೆ ಅಲ್ವಾ, ಸೊ ನಾನು ಅಲ್ಲಿ ಜಲಯೋಗ ಮಾಡಿದೆ. ಅಲ್ಲಿ ಜಲಯೋಗ ಸುಮಾರು ಆಸನಾಸ್ ಮಾಡಿದೆ. ಮತ್ತು ಬ್ಯಾಕ್ ವಾಟರ್ಸ್, ಮತ್ತು ನೀವು ಹೇಳ್ದಂಗೆ ವೆದರ್ ಕಂಡೀಷನ್ಸ್ ಬಗ್ಗೆ ಕೇಳ್ತಾ ಇರ್ತೀರ. ಅಲ್ಲಿ ಲೈಟಾಗಿ ಅಲೆಗಳು ಎಲ್ಲ ಬರ್ತಾ ಇತ್ತು, ಪುಷ್ ಮಾಡ್ತಾ ಇತ್ತು, ಮೇಲ್ಗಡೆಯಿಂದ ಪುಷ್ ಆಗ್ತಿತ್ತು. ಸೊ ಒಳಗಡೆಯಿಂದ we I use to lose that balance, but ಆದರೂ ಕೂಡ ಅದ್ರ ಅನುಭವ ತುಂಬ ಚೆನ್ನಾಗಿತ್ತು. ನಾನು ಹೊರಗಡೆ ಬಂದ ಮೇಲೆ ಎಲ್ಲ ಅಲ್ಲಿ ಬಂದಿರೋ ಅಂಥವ್ರು ತುಂಬ ನನಗೆ ಅಪ್ರಿಷಿಯೇಟ್ ಮಾಡಿದ್ರು. ಅದು ನನಗೆ ತುಂಬ ತುಂಬ ಸಂತೋಷ ಆಯಿತು. ಯಾಕಂದರೆ ಆ ಒಂದು ಸ್ಪಿರಿಚುವಲ್ ಎನ್ವಿರಾನ್ಮೆಂಟಲ್ಲಿ ನಾನು ಜಲಯೋಗ ಮಾಡುವಂತಹ ಒಂದು ಭಾಗ್ಯ, ಒಂದು ಅವಕಾಶ ನನಗೆ ಸಿಕ್ತು. I was very happy.
Okay, ಇನ್ನು the most memorable experience ಅಂದ್ರೆ ಏನು ನಿಮಗೆ ತೋಚುತ್ತೆ ಮೊದಲು?
ನನಗೆ ಮೆಮೊರಬಲ್ ಎಕ್ಸ್ಪೀರಿಯನ್ಸ್ ಅಂದರೆ ನಾವು ಸಮಯ ಸಿಕ್ಕಾಗೆಲ್ಲ ಟ್ರಾವೆಲ್ ಮಾಡ್ತೀವಿ. ಯಾಕಂದರೆ ನನಗೆ ಟ್ರಾವೆಲಿಂಗ್ ತುಂಬಾ ಇಷ್ಟ. ನಾನು ಫ್ಯಾಮಿಲಿ ಟ್ರಿಪ್ ಅಂತ ಸಿಂಗಪುರ್ಗೆ ಹೋಗಿದ್ವಿ. ನಾನು ಎಲ್ಲೇ ಹೋದ್ರೂ ನಾರ್ಮಲಾಗಿ ನನ್ನ ಬ್ಯಾಗಲ್ಲಿ ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಇದ್ದೇ ಇರುತ್ತೆ. Because ಎಲ್ಲೇ ಹೋಗಿ ಹೋದರೂ ಕೂಡ ನಮಗೆ ಹೋಟೆಲ್ಸಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇರುತ್ತೆ. ನಾವು ಇದಕ್ಕೆ ಹೋಗಿದ್ವಿ ಸಿಂಗಪುರ್ಗೆ ಅಂತ. ನಾವು ಸಿಂಗಪುರ್ಗೆ ಹೋದಾಗ ಅಲ್ಲೊಂದು ಹೋಟೆಲ್ನಲ್ಲಿ ಒಂದು ಭಾಳ ತುಂಬ ಚೆನ್ನಾಗಿರೋ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು. ಆ ಪೂಲಲ್ಲಿ ಆರ್ಟಿಫಿಷಿಯಲ್ ವ್ಯೂಸ್ ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು, ಡೆಪ್ತ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ನಾನು ಹೋಗಿ ಸ್ವಿಮ್ಮಿಂಗ್ ಮಾಡಿ ಆಮೇಲೆ ಜಲಯೋಗ ಮಾಡ್ತಾನೆ ಇದ್ದೆ. ಮಾಡುವಾಗ ಅಟ್ ಒನ್ ಜಂಕ್ಷನ್ ನಾನು ಹಿಂಗೆ ತಲೆ ಎತ್ತಿ ನೋಡಿದ್ರೆ ಆ ಪೂಲ್ ತುಂಬ ಜನ ಸುತ್ಕೊಂಡು ಬಿಟ್ಟಿದ್ರು. ಅದೇ ಒಂದು ಹೋಟೆಲ್ನಲ್ಲಿ ಒಂದು ಮೀಡಿಯಾ ಕಾನ್ಫರೆನ್ಸ್ ಕೂಡ ನಡೀತಾ ಇತ್ತು. ಅಲ್ಲಿ ಜನ ಎಲ್ಲ ಫೋಟೋ ವಿಡಿಯೋಸ್ ತಗೋತಾ ಇದ್ರು. ನಾನು ಆಚೆ ಬಂದಮೇಲೆ ಆ ಮೀಡಿಯಾ ಅಫಿಷಿಯಲ್ಸ್ ಎಲ್ಲ ಬಂದು ನಿಮ್ಮ ಇಂಟರ್ವ್ಯೂ ತಗೋಬೇಕು ಅಂತೆಲ್ಲ ಬಂದು ಕೇಳ್ತಾ ಇದ್ರು. ಅವರೆಲ್ಲ ತುಂಬ ವಾವ್ ಫ್ಯಾಕ್ಟರು, ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಅಫ್ಕೋರ್ಸ್ ನಾನೇನು ಇಂಟರ್ವ್ಯೂ ಕೊಡಲಿಲ್ಲ, because ನಾನು ಅಂದ್ಕೊಂಡೆ ನಾನು ಇಂಟರ್ವ್ಯೂ ಆಗ್ಬೇಕಾದ್ರೆ ನಾನು ನಮ್ಮ ತಾಯ್ನಾಡು ಮದರ್ ಇಂಡಿಯಾದಲ್ಲಿ ಆಗ್ಬೇಕಂತ. ಸೊ ಅದು ಒಂದು ಮೆಮೊರಬಲ್ ಎಕ್ಸ್ಪೀರಿಯನ್ಸ್ ನನಗೆ.
ಡೆಫಿನೆಟ್ಲಿ. ಇದರ ಜೊತೆಗೆ ನೀವು ಎಲ್ಲೇ ಟ್ರಾವೆಲ್ ಮಾಡಿದ್ರು, ಯಾವುದೇ ಜಾಗಗಳಿಗೆ ಹೋದ್ರು, ಯಾವುದೇ ವೇದಿಕೆ ಸಿಕ್ಕಿದ್ರು, ಆಹಾರ ಕ್ರಮ ಕೂಡ ಆರೋಗ್ಯಕ್ಕೆ, ನಮ್ಮ ಸ್ವಾಸ್ಥ್ಯಕ್ಕೆ ಅಷ್ಟೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಜಲಯೋಗವೂ ಒಂದು ಸಿದ್ಧಿ ಇದ್ದ ಹಾಗೆ. ಸೊ ಇದನ್ನ ನೀವು ನರ್ಚರ್ ಮಾಡಿಕೊಂಡು ಸ್ಕಿಲ್ಸ್ನ ಹಾರ್ನೆಸ್ ಮಾಡಿ ಪಾಲಿಶ್ ಮಾಡಿಕೊಂಡು ಸಾಕ್ತಾ ಇದ್ದೀರಾ. ಆಹಾರ ಕ್ರಮ ಹೇಗಿರಬೇಕು, ಇದು ಎಷ್ಟು ಮುಖ್ಯ ಆಗುತ್ತೆ ನೀರಿಗಿಳಿಯುವ ಮುಂಚಿತವಾಗಿ?
ನೋಡಿ, ನೀವು ಆಹಾರ ಅಂದಾಗ my food may be poison to you, your food may be poison to me. ಅಂದರೆ ನಿಮ್ಮ ಬಾಡಿ ಪ್ರಕೃತಿನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ಮ ಬಾಡಿಗೆ ಏನು ಸೂಕ್ತ ಅಥವಾ ಅದಕ್ಕೆ ಯಾವುದೇ ಒಂದು ಜನರಿಕ್ ರೂಲ್ ಇಲ್ಲ. ನಿಮ್ಮ ದೇಹಕ್ಕೆ ಏನು ನಿಮ್ಗೆ ಇಷ್ಟ ಆಗತ್ತೆ ನೀವು ಅದನ್ನು ತಿನ್ಬೇಕಾಗತ್ತೆ. ಅದಕ್ಕೆ ಇವಾಗ ನಾವು ನನ್ನ ವಿಷಯ ಅಂತ ಬಂದರೆ ನಮ್ಮ ತಂದೆ ನಮ್ಮ ತಾಯಿ ಯಾವಾಗಲೂ ಹೇಳೋದು, ಸ್ಪೆಷಲಿ ನಮ್ಮ ತಂದೆ ಯಾವಾಗಲೂ ಹೇಳ್ತಾರೆ, ನಾವು ಮೊದಲಿಂದ ನಾವು ಏನು ತಿಂದ್ಕೊಂಡು ಬಂದಿದ್ದೀವಿ, ನಾವು ಯಾವ ಥರ ಜೀವನ ಶೈಲಿಯ ಶೈಲಿ ನಮ್ದು ಇದೆ ಅದನ್ನೇ ನಾವು ಪ್ರಾಕ್ಟೀಸ್ ಮಾಡಬೇಕು. ಹೊಸದಾಗಿ ಏನೋ ಒಂದು ಮಾಡುವಂಥದ್ದಲ್ಲ, ಎಲ್ಲಿಂದನೋ ಫಾರಿನಿಂದನೋ ಯಾವುದೋ ಕಂಟ್ರಿಯಿಂದ ಯಾರೋ ಒಳ್ಳೇದು ಅಂದರು ಅಂದ್ಬಿಟ್ಟು ಅದನ್ನ ತರಿಸ್ಕೊಂಡು ತಿನ್ನೋ ಅಂಥದ್ದಲ್ಲ. ನಮ್ಮ ಮನೆಯಲ್ಲಿ ನಾವು ಏನು ತಿನ್ಕೊಂಡು ಬಂದ್ವಿ ನಾವು ಅದನ್ನೇ ತಿಂದ್ಕೊಂಡು ಬರೋದು. ಅಂದರೆ ಅದು ಅನ್ನ ಸಾರಾಗಿರ್ಬೋದು, ಮುದ್ದೆ ಸಾರಾಗಿರ್ಬೋದು, ಆ ಥರ ಫುಡ್ಡೇ. ಏನು ಎಕ್ಸ್ಟ್ರಾ ಸ್ಪೆಷಲ್ ಅಂತಲ್ಲ, ನಮ್ಮ ಮನೆಗಳಲ್ಲಿ ನಾವೇನು ಮೊದಲಿಂದ ಪ್ರಾಕ್ಟೀಸ್ ಮಾಡ್ಕೊಂಬಂದು, ನಮ್ಮ ತಂದೆ ತಾಯಿ ಎಲ್ಲ ಏನೇನು ತಿಂದ್ಕೊಂಡು ಬಂದು ನಾವು ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಒಂದು ದೇಹದ ಸುಸ್ಥಿತಿಯನ್ನ, ಮಾನಸಿಕ ವೆಲ್ಬೀಯಿಂಗ್ನ ನೋಡಿಕೊಂಡು ನಾವು ಮಾಡಬೇಕೇ ಹೊರತು ನೀರಿನಲ್ಲಿ ಇಳಿಯಕ್ಕಿಂತ ಮುಂಚೆ ಇಂಥದೇ ಆಹಾರ ತಗೋಬೇಕು ಅಂತ ಏನಿಲ್ಲ.
ಹೌದು
ದೇಹಕ್ಕೆ ಒಗ್ಗುವಂತ ಆಹಾರವನ್ನ ಹಿತವಾಗಿ ಮಿತವಾಗಿ ಸೇವಿಸಬೇಕು.
ಹೌದು, ಕರೆಕ್ಟ್, ಹೌದು ಹೌದು.
ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿ, ಮಾರ್ಗದರ್ಶನದ ಸರಳ ಸೂತ್ರಗಳೊಂದಿಗೆ ತಿಳಿಸಿಕೊಟ್ಟಿದ್ದೀರಾ. ಎಲ್ಲವುದಕ್ಕಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಸಾಧಕರೊಂದಿಗೆ ಸಂವಾದ ವಿಶೇಷ ಕಾರ್ಯಕ್ರಮ. ಇನ್ನೊಂದು ಕಾರ್ಯಕ್ರಮದಲ್ಲಿ ಎಂದಿನಂತೆ ಸಂಧಿಸೋಣ. ಅಲ್ಲಿವರೆಗೂ ವಂದನೆಗಳು.
ವಿದ್ಯುತ್ ಸುರಕ್ಷತೆ.
ವಿದ್ಯುತ್ ಕುರಿತಾದ ಸುರಕ್ಷತೆಗಳು. ಗಮನಿಸಲೇಬೇಕಾದ ಕೆಲವು ಅಂಶಗಳು. ಕೇವಲ ಪರಿಣತ ವ್ಯಕ್ತಿ ವಿದ್ಯುತ್ ಜೋಡಣೆ ರಿಪೇರಿ ಮಾಡಬೇಕು. ವಿದ್ಯುತ್ ಸರ್ಕ್ಯೂಟ್ಸ್ಗಳು ನಿರ್ಜೀವವಾಗಿದೆ ಎಂದು ಖಚಿತವಾಗುವವರೆಗೆ ಎಲ್ಲಾ ವಿದ್ಯುತ್ ವಾಹಕಗಳಲ್ಲಿ ವಿದ್ಯುತ್ ಹರಿಯುತ್ತಿದೆ ಎಂದೇ ಗ್ರಹಿಸಬೇಕು. ವಿದ್ಯುತ್ ಸರಬರಾಜನ್ನು ಬಂದುಪಡಿಸುವ ಮಾರ್ಗದಲ್ಲಿ ಅಡೆತಡೆಗಳು ಇರದಿರಲಿ. ಯಾವುದೇ ವಿದ್ಯುತ್ ಉಪಕರಣವನ್ನು ಉಪಯೋಗಿಸುವುದಕ್ಕಿಂತ ಮೊದಲು ಅರ್ಥಿಂಗ್ ಸರಿಯಾಗಿದೆಯೇ ಎನ್ನುವುದನ್ನು ಗಮನಿಸಿ. ಸ್ವಿಚ್ ಬೋರ್ಡ್ಗಳ ಮುಂಭಾಗದಲ್ಲಿ ರಬ್ಬರಿನ ಚಾಪೆ ಇರುವಂತೆ ನೋಡಿಕೊಳ್ಳಿ. ವಿದ್ಯುತ್ ಜೋಡಣೆಯೊಂದಿಗೆ ಕೆಲಸ ಮಾಡುವ ವ್ಯಕ್ತಿ ಕೆಲಸ ಮಾಡುವಾಗ ರಬ್ಬರಿನ ಕೈಕವಚ, ಬೂಟುಗಳು ಹಾಗೂ ಕವಚವಿದ್ದ ಸಲಕರಣೆಗಳನ್ನು ಉಪಯೋಗಿಸಬೇಕು. ವಿದ್ಯುತ್ ವಿಚಾರದಲ್ಲಿ ಮಾಡಬಾರದ ಅಂಶಗಳು. ತೇವಾಂಶದ ಕೈಗಳಿಂದ ಹಾಗೂ ತೇವಾಂಶದ ನೆಲದ ಮೇಲೆ ನಿಂತು ಯಾವುದೇ ವಿದ್ಯುತ್ ಉಪಕರಣಗಳನ್ನು ರಿಪೇರಿ ಮಾಡಬೇಡಿ. ಪರಿಣಾಮ ತಿಳಿಯದೆ ಸ್ವಿಚ್ ಪ್ರಾರಂಭ ಮಾಡುವುದು ಹಾಗೂ ಬಂದ್ ಮಾಡುವುದನ್ನು ಮಾಡಬೇಡಿ. ವಿದ್ಯುತ್ ಜೋಡಣೆಯ ಮೇಲೆ ಬಹಳ ಭಾರ ಹಾಕಬೇಡಿ. ಉದಾಹರಣೆಗೆ ಒಂದೇ ಪ್ಲಗ್ಗೆ ಎರಡರಿಂದ ಮೂರು ಜೋಡಣೆಗಳನ್ನು ಹಾಕಬೇಡಿ. ವಿದ್ಯುತ್ ಬೆಂಕಿಯ ಮೇಲೆ ನೀರು ಹಾಕದಿರಿ. ಮೇನ್ ಸ್ವಿಚ್ ಬೋರ್ಡ್ನ ಹತ್ತಿರ ಹಾಗೂ ಮುಂದೆ ಯಾವುದೇ ವಸ್ತುಗಳನ್ನು ಶೇಖರಿಸಬೇಡಿ. ವಿದ್ಯುತ್ ಹರಿಯುತ್ತಿರುವ ವಾಹಕಗಳ ಮೇಲೆ ಕೆಲಸ ಮಾಡಬೇಡಿ. ಸ್ವಿಚ್ ಆಫ್ ಮಾಡಿ ಕೆಲಸ ಮಾಡಿ. ವಿದ್ಯುತ್ ಕಣ್ಣಿಗೆ ಕಾಣುವುದಿಲ್ಲ. ವಿದ್ಯುತ್ತನ್ನು ಕಾಳಜಿಪೂರ್ವಕವಾಗಿ ಉಪಯೋಗಿಸಿ. ಸಂಭವಿಸಬಹುದಾದ ಅಪಘಾತಗಳನ್ನು ತಡೆಗಟ್ಟಿ.
ಸುರಕ್ಷಣೆಯ ಬಾಳು ಭದ್ರ, ಅಪಘಾತದ ಬಾಳು ಛಿದ್ರ.
ಇಂದು ಕ್ಷಣದಲ್ಲಿ ತಪ್ಪಿದ ದುರ್ಘಟನೆ ಬರಬಹುದು ಅಪಘಾತವಾಗಿ ನಾಳೆ.
ಸಂತ ಮಹಾಮಹಿಮಾ ಪವಾಡಗಳ ಪುರುಷ, ಬೆಂಗಳೂರಿನ ಕೆಆರ್ಪುರಂ ತಂಬುಚೆಟ್ಟಿಪಾಳ್ಯದ ಸಂತ ಮಹಿಮಾ ಸಂತ ಆಂತೋನಿಯವರ ಪುಣ್ಯಕ್ಷೇತ್ರದ ವಾರ್ಷಿಕೋತ್ಸವ ಸಂಭ್ರಮಾಚರಣೆಯ ವಿಶೇಷ ಕಾರ್ಯಕ್ರಮ.
ನಮನ ಸಂತರೆ ಅದ್ಭುತ ತಾರೆಯೇ.
ನಿಮ್ಮ ಹೆಸರಲಿ ಅದ್ಭುತ.
ವೀಕ್ಷಿಸಿ ಇದೇ ಭಾನುವಾರ ಜೂನ್ ಇಪ್ಪತ್ಮೂರರಂದು ಮಧ್ಯಾಹ್ನ ಎರಡು ಗಂಟೆಗೆ ನಿಮ್ಮ ನೆಚ್ಚಿನ Chandana ವಾಹಿನಿಯಲ್ಲಿ. ತಪ್ಪದೇ ವೀಕ್ಷಿಸಿ.
ನಿಮ್ಮ ಆರೋಗ್ಯ ನಮ್ಮ ಕಾಳಜಿ, ನಿಮ್ಮ ನಗು ನಮ್ಮ ಖುಷಿ, ಆರೋಗ್ಯವಂತ ಸಮಾಜ ನಮ್ಮ ಧ್ಯೇಯ. ಯೋಗದಿಂದ ಇದು ಸಾಧ್ಯ. ಸಂಪೂರ್ಣ ಸ್ವಾಸ್ಥ್ಯಕ್ಕಾಗಿ ಯೋಗ. ತಪ್ಪದೆ ವೀಕ್ಷಿಸಿ ಪ್ರತಿದಿನ ಮುಂಜಾನೆ ಏಳು ಗಂಟೆಗೆ ನಿಮ್ಮ ನೆಚ್ಚಿನ Doordarshan Chandana ವಾಹಿನಿಯಲ್ಲಿ.
ಬಾರಿಸು Kannada ಡಿಂಡಿಮವ, Doordarshan Chandana.